ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ನಾವೆಲ್ಲರೂ ಮಸಾಲ ವಡೆನ ಮಾಡಿರ್ತೀವಿ, ತಿಂದಿರ್ತೀವಿ. ಬಟ್ ಇವತ್ತು ಮಸಾಲ ವಡೆಗೆ ಎಕ್ಸ್ಟ್ರಾ ಮಸಾಲ ಹಾಕಿ ಯಾವ ರೀತಿ ಇನ್ನೂ ರುಚಿಕರವಾಗಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಖಂಡಿತ ಈ ರೀತಿಯಾದಂಥ ಮಸಾಲ ವಡೆ ಒಮ್ಮೆ ಮಾಡಿ ನೋಡಿ, ಎಂದು ನೋಡಿರೋದಂಥ ಹೊಸ ರುಚಿನ ನೀವು ಪಡಿಬೋದು ಅಂತ ಹೇಳ್ತಾ, ಹಾಗೆ ಬನ್ನಿ ಈ ರೀತಿಯಾದಂಥ ಮಸಾಲ ವಡೆ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಹಾಗೆ ಯಾವ ರೀತಿ ಡಿಫ್ರೆಂಟಾಗಿ ತಯಾರು ಮಾಡ್ತಾ ಇದ್ದೀವಿ ಅಂತ ನೀವು ಸಹ ನೋಡ್ಕೊಳ್ಳೋರಂತೆ. ನೋಡಿ, ಇವತ್ತು ನಾವು ತಯಾರು ಮಾಡ್ತಾ ಇರ್ತಕ್ಕಂಥ ಮಸಾಲ ವಡೆಗೆ ಮುಖ್ಯವಾಗಿ ಕಡಲೆಬೇಳೆ ಬೇಕು. ಕಡಲೆಬೇಳೆಯಿಂದ ಮಾಡ್ತಕ್ಕಂಥ masala vada ಬಹಳ ರುಚಿ ಇರುತ್ತೆ. ಅದಕ್ಕೋಸ್ಕರ ಒಂದು ಕಪ್ ಅಳತೆಯ ಕಡಲೆಬೇಳೆನ ತೊಗೊಂಡಿರ್ತಕ್ಕಂಥದ್ದು. ಈ ಕಡಲೆಬೇಳೆನ ಒಮ್ಮೆ ನೀಟಾಗಿ ತೊಳೆದು ತದನಂತರ ಎರಡು ಗಂಟೆಗಳ ಕಾಲ ನೀರಲ್ಲಿ ನೆನೆಸ್ಬೇಕಾಗತ್ತೆ. ನಾವಿಲ್ಲಿ ಮೊದಲೇ ಕಡಲೆಬೇಳೆನ ತೊಳೆದು ಎರಡು ಗಂಟೆಗಳ ಕಾಲ ನೀರಲ್ಲಿ ನೆನೆಸಿರ್ತಕ್ಕಂಥದ್ದು. ನೋಡ್ತಾ ಇದ್ರಲ್ಲ, ಎರಡು ಗಂಟೆ ಕಡಲೆಬೇಳೆ ಎಷ್ಟು ಚೆನ್ನಾಗಿ ನೆಂದಿದೆ, ಹಾಗೆ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತೇಳಿ. ಈ ರೀತಿ ಕಡಲೆಬೇಳೆನ ಚೆನ್ನಾಗಿ ನೆನೆಸಾದ ನಂತರ ಈ ರೀತಿ ಹೆಚ್ಚುವರಿ ಇರ್ತಕ್ಕಂಥ ನೀರನ್ನು ಹಾಗೆ ಕಡಲೆಬೇಳೆನ ಬೇರ್ಪಡಿಸ್ಕೋಬೇಕಾಗತ್ತೆ. ಕಡಲೆಬೇಳೆಯಿಂದ ನೀರು ಸೋರ್ತಕ್ಕಂಥ ಈ ಸಮಯದಲ್ಲಿ ಇಲ್ಲೊಂದು ಮಿಕ್ಸಿ ಜಾರ್ನ ತೊಗೊಂಡಿರ್ತಕ್ಕಂಥದ್ದು. ಮಿಕ್ಸಿ ಜಾರ್ಗೆ ಒಂದು ಇಂಚಿನ ಚಕ್ಕೆ, ಎರಡು ಲವಂಗನ ಹಾಕಿ ಮತ್ತು ಏಳರಿಂದ ಎಂಟು ಹಸಿಮೆಣಸಿನಕಾಯಿನ ಮಧ್ಯಕ್ಕೆ ಮುರಿದು ಬಳಸ್ತಾ ಇರ್ತಕ್ಕಂಥದ್ದು. ತಮ್ಮ ಇಚ್ಛಾನುಸಾರ ಖಾರನ ಏರುಪೇರು ಮಾಡ್ಕೋಬೋದು. ಜನರಲಾಗಿ masala vada ಮಾಡೋದಕ್ಕೆ ಒಣಮೆಣಸಿನಕಾಯಿನ ಬಳಸ್ತಾರೆ. ಬಟ್ ಇಲ್ಲಿ ಈ ಒಂದು masala vada ಡಿಫ್ರೆಂಟ್ ಆಗಿರೋದ್ರಿಂದ ನಾವಿಲ್ಲಿ ಹಸಿಮೆಣಸಿನಕಾಯಿನೂ ಜೊತೆಗೆ ಬಳಸ್ತಾ ಇರ್ತಕ್ಕಂಥದ್ದು. ಹಾಗೆ ಎರಡು ಬ್ಯಾಡಗಿ ಮೆಣಸಿನಕಾಯಿ, ಒಂದು ಟೀ ಸ್ಪೂನಷ್ಟು ಧನಿಯಾ ಕಾಳು, ಹಾಗೆ ಒಂದು ಟೀ ಸ್ಪೂನಷ್ಟು ಜೀರಿಗೆ, ಜೊತೆಗೆ ಒಂದು ಚಿಕ್ಕ ಗಡ್ಡೆ ಬೆಳ್ಳುಳ್ಳಿನ ನೀಟಾಗಿ ಸಿಪ್ಪೆ ತೆಗೆದು ಬಳಸ್ತಾ ಇರ್ತಕ್ಕಂಥದ್ದು. ಬೆಳ್ಳುಳ್ಳಿ ಬೇಡ ಅಂತಕ್ಕಂಥವ್ರು ಖಂಡಿತ ಸ್ಕಿಪ್ ಮಾಡ್ಕೋಬೋದು. ಹಾಗೆ ಒಂದು ಇಂಚಷ್ಟು ಹಸಿ ಶುಂಠಿ. ಈ ಎಲ್ಲ ಪದಾರ್ಥಗಳ ಜೊತೆಗೇ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಮತ್ತು ಎರಡು ಟೇಬಲ್ ಸ್ಪೂನಷ್ಟು ತುರಿದಂಥ ತೆಂಗಿನಕಾಯಿ ತುರಿ, ಇನ್ನು ಚಿಟಿಕೆಯಷ್ಟು ಇಂಗು, ಸ್ವಲ್ಪನೇ ಸ್ವಲ್ಪ ಅರಿಶಿಣದ ಪುಡಿನೂ ಹಾಕಿ, ಇಷ್ಟೆಲ್ಲ ಮಸಾಲ ಪದಾರ್ಥಗಳನ್ನ ಹಾಕಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಈ ಸಮಯದಲ್ಲೇ ಬಳಸ್ತಾ ಇರ್ತಕ್ಕಂಥದ್ದು. ಈಗ ಮಿಕ್ಸಿ ಜಾರ್ಗೆ ಹಾಕ್ದಂಥ ಎಲ್ಲ ಪದಾರ್ಥನೂ ತರ್ತರಿಯಾಗಿ ಒಂದು ಎಪ್ಪತ್ತರಿಂದ ತೊಂಬತ್ತು ಭಾಗದಷ್ಟು ನುಣ್ಣಿಗೆ ಮಾಡ್ಕೋಬೇಕು. ಒಂದು ಹತ್ತರಿಂದ ಇಪ್ಪತ್ತು ಭಾಗದಷ್ಟು ತರ್ತರಿಯಾಗಿ ಇರಬೇಕು. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಮಿಕ್ಸಿ ಜಾರ್ಗೆ ಹಾಕ್ದಂಥ ಎಲ್ಲ ಮಸಾಲ ಪದಾರ್ಥನೂ ಈ ಒಂದು ಹದಕ್ಕೆ ತರ್ತರಿಯಾಗಿ ಪುಡಿ ಮಾಡಿರ್ತಕ್ಕಂಥದ್ದು. ಘಮ ಘಮ ಅಂತ ಒಳ್ಳೆ ಖಾರ ಹಾಗೆ ಘಾಟು ಎರಡರ ಅರೋಮ ಬರ್ತಾ ಇದೆ. ಈ ಮಿಕ್ಸಿ ಜಾರ್ಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನೆಂದಂಥ ಕಡಲೆಬೇಳೆನ ಹಾಕಿ ಈ ತರ್ತರಿಯಾಗಿ ರುಬ್ಬಿದಂಥ ಮಸಾಲ ಪೇಸ್ಟು ಬೆರೆಯೋ ಹಾಗೆ ಕಡಲೆಬೇಳೆನೂ ಸಹ ತರ್ತರಿಯಾಗಿ ರುಬ್ಕೊಬೇಕಾಗತ್ತೆ. ನೋಡಿ, ನೆಂದಂಥ ಕಡಲೆಬೇಳೆನೂ ಹಾಕಿದ ನಂತರ ಕಂಪ್ಲೀಟಾಗಿ ಈ ಒಂದು ಹದಕ್ಕೆ ಇದನ್ನೆಲ್ಲ ರುಬ್ಬಿರ್ತಕ್ಕಂಥದ್ದು. ಏಕೆಂದರೆ ಮಸಾಲೆ ಎಲ್ಲ ಚೆನ್ನಾಗಿ ಮಿಶ್ರಣ ಆಗುತ್ತೆ, ಆಮೇಲೆ ನಾವು ವಡೆಗೆ ಬೆರೆಸ್ಕೊಳ್ಳೋದಕ್ಕೆ ಬಹಳ ಹೆಲ್ಪ್ ಆಗುತ್ತೆ ಅಂತೇಳಿ. ಈಗ ಉಳಿದಂಥ ಅಂದರೆ ನೆಂದಿರ್ತಕ್ಕಂಥ ಕಡಲೆಬೇಳೆನೂ ಇದೇ ಹದದಲ್ಲಿ ರುಬ್ಕೊಬೇಕಾಗತ್ತೆ. ಈಗ ರುಬ್ಬಿದಂಥ ಕಡಲೆಬೇಳೆ ಹಾಗೆ ಮಸಾಲ ಪದಾರ್ಥನ ಮತ್ತೊಂದು ಬಟ್ಲಿಗೆ ಹಾಕೊಳ್ಳೋಣ.
ಹಾಗೆ ಇನ್ನುಳಿದಂಥ ಕಡಲೆಬೇಳೆನೂ ನುಣ್ಣಗೆ ರುಬ್ಕೊಳ್ಳೋಣ. ಮೊದಲೇ ಹೇಳಿದಾಗೆ ತೊಂಬತ್ತು ಭಾಗದಷ್ಟು ನುಣ್ಣಿಗೆ, ಹತ್ತು ಭಾಗದಷ್ಟು ತರ್ತರಿಯಾಗಿ ರುಬ್ಕೊಳ್ಳೋಣ. ನೋಡ್ತಾ ಇದ್ರಲ್ಲ, ಈ ರೀತಿ ನೆಂದಂಥ ಕಡಲೆಬೇಳೆನ ರುಬ್ಬೋದಕ್ಕೆ ಕೇವಲ ಹತ್ತು ಸೆಕೆಂಡ್ ಅಷ್ಟೇ ಸಾಕಾಯಿತು. ಎರಡು ಬಾರಿ ಅಥವಾ ಮೂರು ಬಾರಿ ಪಲ್ಸ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಈ ರೀತಿಯಾಗಿ ನೆಂದಂಥ ಕಡಲೆಬೇಳೆನೆಲ್ಲ ಈ ಹದಕ್ಕೆ ರುಬ್ಬಾದ ನಂತರ ಈಗ ಇದೇ ಬಟ್ಲಿಗೆನೆ ಈ ರೀತಿ ಭಾಳ ಚಿಕ್ಕದಾಗಿ ಕಟ್ ಮಾಡಿದಂಥ ಒಂದು ಈರುಳ್ಳಿನ ಹಾಕಿ, ಜೊತೆಗೆ ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಬಹಳ ಚಿಕ್ಕದಾಗಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಹಾಗೆ ಈ ಒಂದು ಮಸಾಲ ವಡೆಯ ರುಚಿನ ಮತ್ತಷ್ಟು ಹೆಚ್ಚು ಮಾಡಲು ನಾವಿಲ್ಲಿ ಸಬ್ಬಕ್ಕಿ ಸೊಪ್ಪನ್ನು ಒಂದು ಹಿಡಿಯಷ್ಟು ಬಹಳ ಚಿಕ್ಕದಾಗಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಈ ರೀತಿಯಾದ ಸಬ್ಬಕ್ಕಿ ಸೊಪ್ಪನ್ನು ನೀವು ಬೋಂಡ ಮಾಡೋದಕ್ಕೆ ಬಳಸಿರ್ತೀರ. ಈ ಒಂದು ಮಸಾಲ ವಡೆಗೆ ಸಬ್ಬಕ್ಕಿ ಸೊಪ್ಪನ್ನು ಬಳಸಿ ನೋಡಿ, ತುಂಬ ರುಚಿ ಅದ್ಭುತವಾಗಿರುತ್ತೆ. ಮಸಾಲ ಜೊತೆಗೆ ಈ ಸಬ್ಬಕ್ಕಿ ಸೊಪ್ಪಿನ ರುಚಿ ಸಹ. ಈಗ ಬಟ್ಲಿಗೆ ಹಾಕ್ದಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸಬ್ಬಕ್ಕಿ ಸೊಪ್ಪೆಲ್ಲ ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಆಲ್ರೆಡಿ ಕಡಲೆಬೇಳೆ ಚೆನ್ನಾಗಿ ನೆಂದಿದೆ, ಅದರಲ್ಲೇ ನೀರಂಶ ಇದೆ, ಈರುಳ್ಳಿನಲ್ಲಿ ನೀರಂಶ ಇದೆ, ಸೊಪ್ಪಲ್ಲೂ ಸಹ ನೀರಿನಂಶ ಇದೆ. ಆದ ಕಾರಣ vada ಮಾಡಬೇಕಾದ್ರೆ ನೀರನ್ನು ಉಪಯೋಗಿಸ್ತಕ್ಕಂಥ ಅವಶ್ಯಕತೆ ಏನಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿ ಕಲಿಸ್ಕೊಂಡ್ರೆ, ಅಂದರೆ vada ತಟ್ಟೋ ಅದಕ್ಕೆ ಹಿಟ್ಟನ್ನು ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡ್ತಾ ಇದ್ರಲ್ಲ, ಸೊಪ್ಪು ಹಾಗೆ ರುಬ್ಬಿದಂಥ ಕಡಲೆಬೇಳೆ ಹಿಟ್ಟು ಎಲ್ಲನೂ ಚೆನ್ನಾಗಿ ಬೆರ್ತಾದ ನಂತರ vada ಮಾಡೋದಕ್ಕೆ ಬೇಕಾದಂಥ ಅದಕ್ಕೆ ಹಿಟ್ಟು ಸಿದ್ಧವಾಗಿರ್ತಕ್ಕಂಥದ್ದು. ಈ ರೀತಿ ಉಂಡೆ ಕಟ್ಟಿದಾಗ ಅದು ಬಿಡಿಬಿಡಿ ಆಗಬಾರ್ದು, ಆ ಮಟ್ಟಕ್ಕೆ ಉಂಡೆ ಕಟ್ಕೊಂಡ್ರೆ ಸಾಕಾಗುತ್ತೆ. ಮೊದಲೇ ನೀವು ಈ ರೀತಿಯಾಗಿ ಉಂಡೆಗಳನ್ನ ಮಾಡಿಟ್ಕೊಂಡ್ರೆ ಎಣ್ಣೆಗೆ ಹಾಕ್ಬೇಕಾದ್ರೆ ತಟ್ಟಿ ತಟ್ಟಿ ಎಣ್ಣೆಗೆ ಭಾಳ ಈಸಿಯಾಗಿ ಹಾಕ್ಬೋದು. vada ಕಲಿಸಿದಂಥ ಹಿಟ್ಟಿಂದ vada ಹಾಕೋದಕ್ಕೆ ಉಂಡೆಗಳನ್ನ ಸಿದ್ಧ ಮಾಡಿದ ನಂತರ ನಾವಿಲ್ಲಿ ಒಂದು ಬಾಣಲಿನ ಬಿಸಿ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಈಗ ವಡೆಗಳನ್ನ ಡೀಪ್ ಫ್ರೈ ಮಾಡೋದಕ್ಕೋಸ್ಕರ ಎಣ್ಣೆನ ಬಿಸಿ ಮಾಡ್ಕೋಬೇಕು. ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಏಕೆಂದರೆ ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವೈಟಮಿನ್ಸ್ ಎ, ಡಿ, ಇ ಹೇರಳವಾಗಿದೆ. ಹಾಗೆ ಈ ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇಲ್ಲ, ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಎಣ್ಣೆ ಹೈ ಫ್ಲೇಮ್ನಲ್ಲೇ ಬಿಸಿಯಾಗಿರ್ತಕ್ಕಂಥದ್ದು. ಈಗ ಫ್ಲೇಮನ್ನು ಮೀಡಿಯಮ್ಗೆ ಇಟ್ಕೊಳ್ಳೋಣ. ಹಾಗೆ ನೋಡಿ, ಉಂಡೆ ಮಾಡಿದಂಥ vada ಹಿಟ್ಟನ್ನು ಈ ರೀತಿ ಒಂದರಿಂದ ಎರಡು ಬಾರಿ ಪ್ರೆಸ್ ಮಾಡಿದ್ರೆ ಸಾಕು, ನೀಟಾಗಿ vada ಆಕಾರ ಬಂದುಬಿಡುತ್ತೆ. ಮೊದಲೇ ಉಂಡೆ ಮಾಡ್ಕೊಳ್ಳೋದ್ರಿಂದ ಈ ರೀತಿ ವಡೆನ ತಟ್ಕೊಳ್ಳೋದಕ್ಕೆ ಬಹಳ ಹೆಲ್ಪ್ ಆಗುತ್ತೆ. ಈಗಿಲ್ಲಿ ಬಾಣಲಿಗೆ ಎಷ್ಟಾಗುತ್ತೋ ಅಷ್ಟು ಡೀಪ್ ಫ್ರೈ ಮಾಡೋದಕ್ಕೆ ವಡೆಗಳನ್ನ ಹಾಕಾಯಿತು. ನೊರೆ ಹೆಚ್ಚು ಕಾಣ್ತಾ ಇದೆ, ನೊರೆ ಕಡಿಮೆ ಆಗಬೇಕು, ವಡೆಗಳು ಸ್ವಲ್ಪ ಕಾಣಬೇಕು. ಆವಾಗ ಮತ್ತೊಂದು ಕಡೆ ತಿರುಗಿಸಿ ಡೀಪ್ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಹೊತ್ತಿನ ನಂತರ ತಾವಿಲ್ಲಿ ನೋಡ್ತಾ ಇರ್ಬೋದು, ಒಂದು ಕಡೆ ಡೀಪ್ ಫ್ರೈ ಚೆನ್ನಾಗಾಗಿದೆ. ಈಗ ಮತ್ತೊಂದು ಕಡೆ ವಡೆಗಳನ್ನ ತಿರುಗಿಸ್ಕೊಳ್ಳೋಣ.
ಈ ರೀತಿ ಮತ್ತೊಂದು ಕಡೆನೂ vada ತಿರುಗಿಸಾದ ನಂತರ ಮತ್ತೆ ನೊರೆ ಬರ್ತಾ ಇರ್ತಕ್ಕಂಥದ್ದು. ನೊರೆ ಕಡಿಮೆ ಆಗಬೇಕು, ಹಾಗೆ vada ಎಲ್ಲ ನೀಟಾಗಿ ಕಾಣಬೇಕು ಎಣ್ಣೆಯಲ್ಲಿ. ಆಗ ಎಣ್ಣೆಯಿಂದ ಹೊರತೆಗಿಬೇಕಾಗತ್ತೆ. ಸ್ವಲ್ಪ ಹೊತ್ತಿನ ನಂತರ ತಾವಿಲ್ಲಿ ನೋಡ್ತಾ ಇರ್ಬೋದು, ನೊರೆ ಕಡಿಮೆ ಆಗಿದೆ, ವಡೆಗಳು ಸಹ ಮೇಲೆ ಎಣ್ಣೆಯಲ್ಲಿ ತೇಲ್ ಬಂದು ಕಾಣ್ತಾ ಇದೆ. ಈ ಸಮಯದಲ್ಲಿ ಎಣ್ಣೆಯಿಂದ ಹೊರತೆಗೆಯೋಣ. ಎಣ್ಣೆಯಿಂದ ಹೊರತೆಗೆದಾದ ನಂತರ ತಾವಿಲ್ಲಿ ನೋಡ್ತಾ ಇರ್ಬೋದು, ವಡೆಗಳು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಒಳ್ಳೆ ಅರೋಮ ಬರ್ತಾ ಇದೆ. ಬಿಸಿನಲ್ಲೇ ಈ ವಡೆನ ಕಾಫಿ ಅಥವಾ ಟೀ ಜೊತೆಗೆ ತಿಂತಾ ಇದ್ರೆ ಎಷ್ಟು ಸೊಗಸಾಗಿರುತ್ತೆ ಗೊತ್ತಾ. ಇದನ್ನು ಮತ್ತೊಂದು ತಟ್ಟೆಗೆ ಹಾಕೊಳ್ಳೋಣ. ತಟ್ಟೆಗೆ ಹಾಕ್ಬೇಕಾದ್ರೆ ಒಂದು ಟಿಶ್ಯೂ ಪೇಪರ್ನ ಹಾಕಿ ವಡೆಗಳನ್ನ ಹಾಕೋದ್ರಿಂದ ಹೆಚ್ಚುವರಿ ಎಣ್ಣೆ ಏನಾದ್ರು ಇದ್ದರೆ ಟಿಶ್ಯೂ ಪೇಪರು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಅಂತೇಳಿ. ಸಂಪೂರ್ಣವಾಗಿ ವಡೆಗಳು ಸಿದ್ಧವಾದ ನಂತರ ತಾವಿಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ಸೊಗಸಾಗಿದೆ ಅಂತ. masala vada ಅಂತಂದ್ರೇ ಒಂದು ರುಚಿ. ಮಸಾಲ ವಡೆಗೇನೆ ಇನ್ನಷ್ಟು ಮಸಾಲ ಹಾಕಿ ಹಾಗೆ ಸಬ್ಬಕ್ಕಿ ಸೊಪ್ಪನ್ನು ಹಾಕಿ ಮಾಡಿರೋದ್ರಿಂದ vada ನೋಡಿದ್ರಲ್ಲ ಎಷ್ಟು ಗರ್ಗರಿಯಾಗಿದೆ ಅಂತ. ಒಂದು ವಡೆನ ತಿಂದು ಸಹ ನೋಡ್ಬೇಡ ಎಷ್ಟು ಗರ್ಗರಿಯಾಗಿರುತ್ತೆ ಅಂತ. ಹ್ಞೂ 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 ಮೇಲೆ ಕ್ರಿಸ್ಪಿ, ಒಳಗಡೆ ಸಿಕ್ಕಾಪಟ್ಟೆ ಸಾಫ್ಟಾಗಿದೆ, ತುಂಬ ಚೆನ್ನಾಗಿದೆ vada. ಈ ವಡೆಯ ರುಚಿ ಬಹಳ ಸ್ಪೆಷಲ್ ಆಗಿರುತ್ತೆ, ಖಂಡಿತ ನಿಮಗೆ ಡಿಫ್ರೆನ್ಸು ಗೊತ್ತಾಗುತ್ತೆ ತಿನ್ನಬೇಕಾದ್ರೆ. ಹಾಗಿದ್ರೆ ನೋಡ್ಕೊಂಡ್ರಲ್ಲ ವೀಕ್ಷಕರೇ, ಯಾವ ರೀತಿಯಾಗಿ ಮಸಾಲ ವಡೆಗೇ ಮಸಾಲ ಸೇರಿಸಿ ಮಸಾಲ masala ವಡೆನ ತಯಾರು ಮಾಡೋದು ಅಂತ. ಖಂಡಿತ ಇವತ್ತು ಈ ವಿಡಿಯೋ ಮೂಲಕ ನಾವು ಮಾಡಿ ತಿಳಿಸಿದಂಥ masala vada ಮಾಡೋದಕ್ಕೆ ಬಹಳ ಸುಲಭ. ಮೊದಲೇ ಇಂಗ್ರೀಡಿಯೆಂಟ್ಸ್ನ ಸಿದ್ಧ ಮಾಡಿಕೊಂಡು ಕಡಲೆಬೇಳೆನ ಒಂದೆರಡು ಗಂಟೆಗಳ ಕಾಲ ನೆನೆಸ್ಕೊಂಡ್ಬಿಟ್ರೆ ಸಾಕು, ನೀಟಾಗಿ ವಡೆನ ತಕ್ಷಣಕ್ಕೇ ಸಿದ್ಧ ಮಾಡ್ಕೋಬೋದು ಅಂತ ಹೇಳ್ತಾ, ಹಾಗಿದ್ರೆ ಇವತ್ತು ಈ ವಿಡಿಯೋ ಮೂಲಕ ನಾವು ಮಾಡಿ ತಿಳಿಸಿದಂಥ masala vada recipe ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಮತ್ತೊಬ್ಬರಿಗೂ ಹೆಲ್ಪ್ ಆಗುವಾಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.